Hi, hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ನಮ್ಮ ಅಂದರೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ಹೇಗೆ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಏನು ಕರ್ನಾಟಕದಲ್ಲಿ ಯುಗಾದಿ ಹಬ್ಬ ಮಾಡ್ತಾರೆ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡಲ್ಲ. ಸೊ ಇಲ್ಲಿ ಗುಡಿ ಪಾಡ್ವ ಅಂತ ಮಾಡ್ತಾರೆ. ತುಂಬ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನು ಮಾಡ್ತಾರೆ. ಎಲ್ಲರೂ ಕೂಡ ಸೇರಿಕೊಂಡು, ಬೇರೆ ಬೇರೆ ಧರ್ಮದವ್ರು ಇರ್ತಾರಲ್ವಾ, ಇವಾಗ ಪಂಜಾಬ್ನವರಾಗಿರ್ಬಹುದು, ರಾಜಸ್ಥಾನದವರಾಗಿರ್ಬೋದು, ಗುಜರಾತ್ನವರಾಗಿರ್ಬೋದು, ಅವರವರ ಒಂದು ಕಲ್ಚರ್ನ, ಅವರ ಒಂದು ನೃತ್ಯವನ್ನು ಪ್ರದರ್ಶನ ಮಾಡೋದ್ರ ಮೂಲಕ ತುಂಬಾ ಸಂಭ್ರಮ ಸಡಗರದಿಂದ ಈ ಒಂದು ಹಬ್ಬವನ್ನು ಮಾಡ್ತಾರೆ. ಹೇಗೆ ಮಾಡಿದ್ರು ಅಂತ ತೋರಿಸ್ತೀನಿ. ಹಾಗೆಯೇ ಒಂದು ಕ್ವಿಕ್ ಆಗಿ ಇನ್ಸ್ಟೆಂಟ್ ಅಂತ ಹೇಳಿ ಹೇಳ್ಬೋದು, ಅಥವಾ ಬೇಗನೆ ಪಟ್ಟ ಅಂತ ತುಂಬ ರುಚಿಯಾಗಿರುವಂತಹ ಒಂದು ರಸಮನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಬಹುದು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಹಾಗಾದರೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಇದು ಯುಗಾದಿಯ ದಿನ ಬೆಳಗ್ಗೆ ಆಲ್ಮೋಸ್ಟ್ 8 ಗಂಟೆ 7 ಗಂಟೆಗೇನೋ ಶೋಭಾಯಾತ್ರೆ ಶುರುವಾಗಿತ್ತು. ಎಷ್ಟೊಂದು ಜನ ನೋಡ್ತಾ ಇರ್ಬೋದು, ಇನ್ನೂ ಕೂಡ ಜನ ಬರ್ತಾ ಇದ್ರು. ಸೊ ಇಲ್ಲಿ ಹೇಗಂದರೆ ಗುಡಿ ಪಾಡ್ವ ಅಂತ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ತುಂಬಾ ಒಂದು ಏನು ಹೇಳ್ತಾರೆ, ತುಂಬ ವಿಜೃಂಭಣೆಯಿಂದ ಮಾಡುವಂಥ ಪ್ರತಿಯೊಂದು ಹಬ್ಬನೂ ಕೂಡ ಅದೇ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಕೂಡ ಕರ್ನಾಟಕದಲ್ಲಿ ಮಾಡ್ತೇವೆ, ಆದರೆ ಮಹಾರಾಷ್ಟ್ರದಲ್ಲಿ ಹೇಗೆ ಮಾಡ್ತಾರೆ ಅನ್ನುವಂಥದ್ದು ನಾನು ಫಸ್ಟ್ ಟೈಮ್ ನೋಡಿರುವಂಥದ್ದು. ನನಗೂ ಈ ಥರ ಎಲ್ಲ ಗೊತ್ತಿಲ್ಲ, ಯುಗಾದಿ ಹಬ್ಬ ಈ ಥರ ಎಲ್ಲ ಮಾಡ್ತಾರೆ ಅನ್ನೋಂಥದ್ದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, ಪೇಟ ಎಲ್ಲ ಧರಿಸ್ಕೊಂಡು ಅವರವರ ಧರ್ಮದವರು, ಅಂದರೆ ಧರ್ಮ ಅಂತ ಅಲ್ಲ, ಅವರು ಅವರವರ ಒಂದು, ಇವಾಗ ಪಂಜಾಬ್ ಆಗಿರಬಹುದು, ಪಂಜಾಬಲ್ಲಿ ಸಿಂಧಿ ಭಾಷೆ ಇರುತ್ತೆ. ಸೊ ಆಯಾಯ ಭಾಷಾ ಅವರು ಒಂದೊಂದು ನೃತ್ಯ ಪರ್ಫಾರ್ಮೆನ್ಸನ್ನು ಮಾಡ್ತಾರೆ. ಇಲ್ಲಿ ಪೂಜೆಗಳನ್ನೆಲ್ಲ ಸಲ್ಲಿಸ್ತಾರೆ. ಇಲ್ಲಿ ನೋಡಬಹುದು, ಇಲ್ಲಿ ಇಲ್ಲೊಂದು ಡ್ಯಾನ್ಸ್ ನಡೀತಾ ಇರುವಂಥದ್ದು. ಇದು ಮ್ಯೂಸಿಕ್ ಇತ್ತು, ಸೊ ಹಾಗಾಗಿ ನಾನು ಫುಲ್ ಮ್ಯೂಟ್ ಮಾಡಿ ವಾಯ್ಸನ್ನು ಕೊಡ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಡ್ತಾ ಇರುವಂಥದ್ದು. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಈ ಒಂದು ಶೋಭಾಯಾತ್ರೆ. ಸೊ ನಾನು ಜಾಸ್ತಿ ಏನು ಆ್ಯಡ್ ಮಾಡಿಲ್ಲ ಇಲ್ಲಿ, ಜಾಸ್ತಿ ಲೆಂತಿಯಾಗಿ ಏನೋ ವೀಡಿಯೋವನ್ನು ಶೂಟ್ ಮಾಡಿ ಹಾಕಿಲ್ಲ. ಬಟ್ ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ತುಂಬ ಕ್ಯೂರಿಯಾಸಿಟಿ ಇತ್ತು, ಹೇಗಿರುತ್ತೆ ಹೇಗೆ ಏನು ಅನ್ನುವಂಥದ್ದು. ನಿಮಗೂ ಕೂಡ ನೋಡಿದ ಹಾಗಾಗತ್ತೆ ಗುಡಿ ಪಾಡ್ವ ಅನ್ನೋದು. ಸಾಮಾನ್ಯವಾಗಿ ಮುಂಬೈಯಲ್ಲಿ ಇರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ, ಸೊ ಇಲ್ಲೇ ಇರೋರಿಗೆ ಇದನ್ನು ಕೂಡ ನೋಡಿದ ಹಾಗೆ ಆಗುತ್ತೆ ಅಂತ. ಸೊ ಇದು ಯಾವ ರಾಜ್ಯದವರು ಅಂತ ನನಗೆ ಗೊತ್ತಿಲ್ಲ, ಅಂದರೆ ಆ ಡ್ಯಾನ್ಸು. ಸೊ ಮೇ ಬಿ ನಾನು ಹೇಳಿದ ಹಾಗೆ ನೆಕ್ಸ್ಟ್ ಬರುವಂಥದ್ದು ಪಂಜಾಬಿದು ಬರುತ್ತೆ, ಗುಜರಾತಿದ್ದು ಬರುತ್ತೆ, ರಾಜಸ್ಥಾನದ್ದು ಕೂಡ ಇದೆ. ಇದು ರಾಜಸ್ಥಾನ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ನನಗೆ. ಸೊ ರಾಜಸ್ಥಾನ ಆಗಿರಬಹುದು. ಬೇರೆ ಬೇರೆ ಭಾಷೆಯ ಒಂದು ನೃತ್ಯ ಪ್ರದರ್ಶನಗಳು ಕೂಡ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಇವರು ಬಂದು ಪಂಜಾಬ್ನವರು. ಸೊ ಅವರು ಅಲ್ಲಿ ಸಿಂಧಿ ಭಾಷೆ ಇರೋದ್ರಿಂದ ಸಿಂಧಿ ಒಂದು ಹಾಡು ಬರುತ್ತೆ, ಅದಕ್ಕೆ ನೃತ್ಯವನ್ನು ಕೂಡ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಹಾಗೆಯೇ ಅವರವರ ಒಂದು ಭಾಷೆ ಇರುವವರು ಏನು ಹೇಳ್ತಾರೆ, ಇವಾಗ ಒಂದು ಪಂಜಾಬ್ ಆಗಿರಬಹುದು ಅಥವಾ ಆ ಒಂದು ಕಂಟ್ರಿ, ಆ ಒಂದು ಸ್ಟೇಟ್ನವರಾಗಿರ್ಬೋದು, ಅಥವಾ ಒಂದು ಅವ್ರು ಏನು ಮಾಡ್ತಾರೆ ಅಂದರೆ ಸ್ವೀಟ್ಸ್ಗಳನ್ನು ಹಂಚ್ತಾರೆ, ಸ್ವೀಟನ್ನ ಕೊಡ್ತಾರೆ. ಒಂದೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗ್ತಾ ಇದ್ದ ಹಾಗೆ ಸ್ವೀಟ್ಗಳನ್ನು ಕೊಡುವಂಥದ್ದು ಎಲ್ಲ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು ಡ್ಯಾನ್ಸ್. ನೋಡಿ ಇಲ್ಲೊಂದು ನೋಡ್ತಾ ಇರ್ಬೋದು ನೋಡಿ, ಇಲ್ಲೊಂದು ಪೂಜೆ ನಡೀತಾ ಇದೆ. ಇದು ಪಂಜಾಬಿದ್ದು ಬೇರೆ ಬೇರೆ ಇದೆ. ಇಲ್ಲಿ ಮುಂದೆ ನಾನು ಹೇಳಿದೆ ಅಲ್ವಾ, ಸೊ ಬೇರೆ ಬೇರೆ ಪೂಜೆಗಳನ್ನು ಎಲ್ಲ ಮಾಡ್ತಾ ಅವರು ನೃತ್ಯವನ್ನು ಪ್ರದರ್ಶನ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ನಿಮ್ಮೆಲ್ರಿಗೂ ಕೂಡ ನೋಡ್ದ ಹಾಗೆ ಆಗುತ್ತೆ. ಇಲ್ಲೆಲ್ಲ ನೋಡ್ಬೋದು ಪೇಟೆಗಳು, ಅವರವರ ಏನು ಹೇಳ್ತಾರೆ ಜಾತಿ ಆಗಿರ್ಬೋದು, ಅಥವಾ ಅದೇ ಹೇಳಿದ ಹಾಗೆ ಅವರು ಪಂಜಾಬ್ ಆಗಿರಬಹುದು ಅಥವಾ ರಾಜಸ್ಥಾನ ಆಗಿರ್ಬೋದು, ಗುಜರಾತ್ ಆಗಿರಬಹುದು. ಸೊ ಇವರೆಲ್ಲ ಬೇರೆ ಬೇರೆ ರಾಜ್ಯದವರು ಇರ್ತಾರೆ. ರಾಜ್ಯದವರು ಸಾಮಾನ್ಯವಾಗಿ ಎಲ್ಲರೂ ಕೂಡ ಇರ್ತಾರಲ್ವ. ಸೊ ಎಲ್ಲರೂ ಒಂದೇ ಒಗ್ಗಟ್ಟಾಗಿ, ಎಲ್ಲರೂ ಒಂದಾಗಿ ಒಂದು ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಸೊ ಆಲ್ಮೋಸ್ಟ್ ಹೇಳಿದ ಹಾಗೆ ಬೆಳಗ್ಗೆ 7 o'clockಗೇನೋ ಈ ಒಂದು ಶೋಭಾಯಾತ್ರೆ ನಡೆದಿದೆ. ಸೊ ಎಲ್ಲ ಕಡೆ ಇಲ್ಲಿ ಮುಂಬೈಯಲ್ಲಿ ಹೋದರೆ ಎಲ್ಲ ಕಡೆ ಕೂಡ ಇದು ನಡೀತಾನೆ ಇರುತ್ತೆ. ಇದು ಅಪಾರ್ಟ್ಮೆಂಟ್ಗಳಲ್ಲದೆ ಬೇರೆ ಕಡೆ ಕೂಡ ನಡೀತಾ ಇರುತ್ತೆ. ಪ್ರತಿಯೊಂದು ಹಬ್ಬನೂ ಕೂಡ ಅಷ್ಟೇ ಸಡಗರದಿಂದ ಆಚರಣೆ ಮಾಡ್ತಾರೆ. ನಾವು ಹೇಗೆ ನಮ್ಮ ಕರ್ನಾಟಕದಲ್ಲಿ ಹೇಗೆ ಮಾಡ್ತೇವೋ ಅದೇ ರೀತಿ ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹಬ್ಬವನ್ನು ಕೂಡ ಮಾಡ್ತಾ ಇರುವಂಥದ್ದು. ಸೊ ಇದು ಬಂದು ನೋಡ್ಬೋದು, ಇದು ಬಂದು ಪಂಜಾಬಿದ್ದು ಸಿಂಧಿ ಹಾಡಿಗೆ ಒಂದು ನೃತ್ಯವನ್ನು ಮಾಡ್ತಾ ಇರುವಂಥದ್ದು. ಅಂದರೆ ನೋಡೋದಕ್ಕಿಂತ ಖುಷಿ ಆಗುತ್ತೆ. ಯಾಕಂದರೆ ನಾವು ಕರ್ನಾಟಕದಲ್ಲಿದ್ದಾಗ ಬರೀ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇದ್ವಿ, ಬಟ್ ಇಲ್ಲಿ ಇದು ಕೂಡ ಒಂದು ಎಕ್ಸ್ಪೀರಿಯನ್ಸ್, ಅನುಭವ ಅಂತ ಹೇಳ್ಬೋದು. ಹೇಗಿರುತ್ತೆ ಅವರ ಒಂದು ಹಾಡುಗಳಾಗಿರ್ಬೋದು, ಅವರ ನೃತ್ಯಗಳಾಗಿರಬಹುದು, ಅವರ ಒಂದು ಉಡುಗೆ ತೊಡುಗೆಗಳಾಗಿರಬಹುದು, ಅದನ್ನೆಲ್ಲನೂ ಕೂಡ ನೋಡೋದಕ್ಕೆ ನಮಗೆ ಒಂದು ಸಿಗುತ್ತೆ ಅಂತಲೇ ಹೇಳ್ಬೋದು, ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ರಂಗೋಲಿಯನ್ನು ಹಾಕಿದ್ರು, ನೀವು ನೋಡ್ಬೋದು ನೋಡಿ, ಇಲ್ಲಿ ಈ ಥರ ಹಾಕಿದ್ರು. ನವವರ್ಷ ಅವರಿಗೆ ಒಂದು ಇದು ಗುಡಿ ಪಾಡ್ವ ಅಂತ ಹೇಳ್ದೆ ಅಲ್ವಾ, ಇದರಲ್ಲಿ ಮರಾಠಿ ಆಮೇಲೆ ಹಿಂದಿಯಲ್ಲಿ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಮುಂದೆ ಹೋಗ್ತಾ ಇನ್ನೊಂದು ರಂಗೋಲಿ ಕೂಡ ಆಯಿತು. ಸೊ ಬೆಳಗ್ಗೆ ಬೆಳಗ್ಗೆನೆ ನಾನು ಮತ್ತು ನನ್ನ ಮಗಳಿಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೊರಗಡೆ ಬಂದಿದ್ದೆ. ಇಲ್ಲಿ ಮಕ್ಕಳೆಲ್ಲ ಸ್ಯಾರಿ ಉಡ್ಕೊಂಡು ಆ ಒಂದು ಉಡುಗೆ ತೊಡುಗೆಯನ್ನು ಅವರೊಂದು ಟ್ರೆಡಿಷ್ನಲ್ ಬಟ್ಟೆಯನ್ನು ಹಾಕ್ಕೊಂಡು ಇದ್ದಿದ್ದು ನೋಡಿದಾಗ ತುಂಬ ಖುಷಿ ಆಯಿತು. ನೋಡಿ ಇಲ್ಲೊಂದು ರಂಗೋಲಿ ಥರ ಬರೆದಿದ್ದಾರೆ ನೋಡಿ, ಇಲ್ಲಿ ನೋಡಿ ಸ್ವಾಗತಮ್ ಅಂತ ಬರೆದು ನೋಡಿ ಇಲ್ಲ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ಸೊ ಇದು ಹೇಳಿದ ಹಾಗೆ ಇದು ಸಿಂಧಿ ನೃತ್ಯ, ಇದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ ನಾನು. ಅವರೊಂದು ಕಾಸ್ಟ್ಯೂಮನ್ನು ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ನಾವು ಯಾವ ಥರ ಸಾಂಪ್ರದಾಯಿಕವಾಗಿ ಸ್ಯಾರಿಗಳನ್ನ ಉಟ್ಕೋತೀವಿ, ಇವ್ರದ್ದು ಕೂಡ ಡ್ಯಾನ್ಸಿಗೆ ಈ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೇಟ ಈ ಥರ ಹಾಕ್ಕೊಂಡು ಮಾಡುವಂಥದ್ದು. ಸೊ ತುಂಬ ಚೆನ್ನಾಗಿ ಒಂದು ಹಬ್ಬ ಆಚರಣೆ ಮಾಡಿದ್ರು. ಹಾಗೆಯೇ ಒಂದು ಸಿಂಪಲ್ ಆಗಿ ರಸಂ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ನಾನು ಹಾಕಿರುವಂಥದ್ದು ನೋಡ್ತಾ ಇರ್ಬೋದು. ಎಲ್ಲನೂ ಬೇಕಾಗಿರೋ ಸಾಮಗ್ರಿಗಳನ್ನು ಹಾಕಿದ್ದೀನಿ. ಹಾಗೆಯೇ ಅದನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಅಂದರೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿಲ್ಲ ಅಂದರೂ ಒಂದು ಹದಕ್ಕೆ ನೋಡಿ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆ ಅಥವಾ ಒಂದು ಪ್ಯಾನ್ ತೊಗೊಂಡು ತೆಂಗಿನೆಣ್ಣೆ, ಸಾಸಿವೆ, ಇಂಗು, ಬೆಳ್ಳುಳ್ಳಿ, ಕರಿಬೇವನ್ನು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಹಿಂಗು ನಿಮ್ಮ ಹತ್ರ ಪೌಡ್ರ್ ಇದೆ ಅದನ್ನು ಕೂಡ ಹಾಕೊಬೋದು. ಬೆಳ್ಳುಳ್ಳಿಯನ್ನು ಒಗ್ಗರಣೆಗೆ ಹಾಕಿದ್ರೆ ಬೆಳ್ಳುಳ್ಳಿ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೆ ಆಗಿರ್ಬೋದು, ಹೊಟ್ಟೆ ಹುಳಕ್ಕಾಗಿರಬಹುದು, ತುಂಬಾ ಒಳ್ಳೆಯದು. ಸ್ವಲ್ಪ ಅದು ಫ್ರೈ ಆಗ್ತಾ ಇದ್ದ ಹಾಗೆ ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಮಿಕ್ಸಿ ಮಾಡ್ಕೊಂಡಿದ್ರಲ್ಲ ಪೇಸ್ಟ್, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಹುಣಸೆ ರಸ, ಅದ್ರ ಜೊತೆಗೆ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಂಡು ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ರುಚಿ ರುಚಿಯಾದ ರಸಂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇಲ್ಲಿ ಮಹಾರಾಷ್ಟ್ರದಲ್ಲಿ ಅಥವಾ ಮುಂಬೈಯಲ್ಲಿ ಹೇಗೆ ಒಂದು ಯುಗಾದಿ ಹಬ್ಬನ ಆಚರಣೆ ಮಾಡ್ತಾರೆ ಅಂತ. ಬೇರೆ ಬೇರೆ ಏನು ಸ್ಟೇಟ್ನವರು ಅಥವಾ ಏನು ಹೇಳ್ತೀವಿ ನಾವು ಪಂಜಾಬ್ ಆಗಿರ್ಬೋದು, ಬೇರೆ ಬೇರೆ ಕಡೆಯವರು ಯಾವ ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ನೋಡಿದ್ರಿ ಅಲ್ವಾ. ಹಾಗೆಯೇ ಒಂದು ಕ್ವಿಕ್ಕಾಗಿ ರಸಮ್ನ ಕೂಡ ಹೇಗೆ ಮಾಡಿ ತೋರಿಸ್ತೀನಿ. ಅದ್ರ ಜೊತೆಗೆ ಅದನ್ನು ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಮಾಡುವಂಥ ವಿಧಾನವನ್ನು ಕೂಡ ನಾನು ಅಲ್ಲಿ ಹಾಕಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ. ಸೊ ನೀವು ಈಸಿಯಾಗಿ ಆರಾಮ್ಸೆ ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ. ವೈಟ್ ರೈಸ್ ಜೊತೆ ಅಂತೂ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಸ್ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.